ಬುಟ್ಟಿಯ ಹೊತ್ಕೊಂಡು ಅಟ್ಟಿಯ ಬುಟ್ಬಿಟ್ಟು ಪೇಟೆಗೆ ಬಂದೈತ ಕೋಳಿ. ಕಕ್ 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 ಕಕ್.
ರತ್ನಿ ರತ್ನಿ, ಎಲ್ಗೊಂಟಿಯ ರತ್ನಿ? ಪುಟ್ಟಿ ಹಿಡ್ಕೊಂಡು ಎಲ್ಲೋ ಹೋಗ್ತಿರಂಗಂಟಿ.
ಯಾಕೋ ನರಭಕ್ಷಕ, ಎದಕ್ ಬಂದಿ? ಹಾ, ನಿನ್ ನೋಡಿದ್ರ ನಂಗ್ ಮೈಯೆಲ್ಲ ಉರಿತಾವ. ನಮ್ಮಪ್ಪ ನಮ್ಮ ಅವನ್ ಕಣಕ್ಕೆ ಏನಾರು ಬೀಳ್ಬೇಕು, ನೀನ ಬುನಾದಿ ಬುನಾದಿ ಬಿಡಿಸ್ಬಿಡ್ತಾರ ತಿಳ್ಕೊಂಬಿಡು ಅದ್ನ. ಎದಕ್ಕ ಬಂದಿ, ಎದಕ್ ಬಂದಿ? ಮನೆಯಾಳ ಮನೆಯಾಳ ನೀನು.
ರತ್ನಿ ರತ್ನಿ, ಅರ್ಥ ಮಾಡ್ಕೊ ರತ್ನಿ, ನಂಗ ನೀನ್ ಬಿಟ್ಟು ಬದುಕ ಶಕ್ತಿ ಇಲ್ಲ ರತ್ನಿ, ನಂಗ ಬೇಜಾರೈತೈತೆ ರತ್ನಿ, ಅದಕ್ಕ ನೀನ್ ಹುಡಿಕೊಂಡ್ ಬಂದಿ.
ಅಲ್ಲ, ಈ ಗೌಡನ್ ಮಗಂಗ ನನ್ ಮಗಳು ಕೊಟ್ಟ ಏನ್ ಕೆಲ್ಸ ಐತಿ? ನನ್ ಮಗಳು ಬುತ್ತಿ ಹೊತ್ಕೊಂಡ್ ಬರಕತ್ತ, ಈಕಿ ಎದಕ್ಕೈತ, ಎದಕ್ ಮಾತಾಡ್ಸಕತ್ತಾನ? ಇವಂಗೇನ ರುಚ್ಚಿಡ್ದೈತಿ, ಮೆಂಟ್ಲತ್ತೈತಿ, ಏನಾಗೈತಿ? ಆ ನನ್ ಮಗಳಿಂದ ಹಿಂಗ್ ಬೀಳ್ತಾನಲ್ಲ, ಊರ್ ಮಂದಿ ಎಲ್ಲ ಹೇಳ್ತಿರು, ನಾನ್ ನಂಬಿತಿಲ್ಲ. ಇವತ್ತು ಇವನ್ಗೈತಿ ಮಾರಿ ಅಪ್ಪ. ಓಯ್ ಓಯ್ ಐ ಗಂಡು, ಎದಕ್ಕಲೇ ನನ್ ಮಗಳನ್ನ ರೇಗಿಸ್ತಿ?
ಯಪ್ಪೋ, ಈ ಮುದ್ಕಿ ಬಂದ್ಲೆ ಯವ್ವೋ, ಇವಳು ಮುಂದೆ ಏನಪ್ಪ ಹೇಳೋದು ಏನಪ್ಪ ಬಿಡುದು, ಒಂದು ಅರ್ಥ ಆಗೋಲ್ದು ಬಿಡೋಲ್ದು. ಏನ್ ಹೇಳಿ ಏನ್ ಹೇಳಿ, ಏನ್ ಮಾತಾಡ್ಲಿ ಏನ್ ಮಾತಾಡ್ಲಿ?
ಎದಕ್ಕಲ್ಲ ಎದಕ್ಕಲ್ಲ ನನ್ ಮಗಳಿಂದ ನಿಂತಿರ್ತೀನಿ ನೀನ್ ಯಾವಾಗ್ಲೂ ಮೂರೊತ್ತುವ ಊರ್ ಮಂದಿ ಎಲ್ಲ ಹೇಳ್ತಿರ್ತಾರ, ನಿನ್ ಮಗಳಿಂದನೇ ಸುತ್ತಾನೆ, ನಿನ್ ಮಗಳಿಂದನೇ ಸುತ್ತಾನೆ ಅಂತೇಳಿ. ನಾನ್ ನಂಬಿತಿಲ್ಲ. ಎದಕ್ಕಲ್ಲ, ಎದಕ್ ನಿಂತ್ಕೊಂತಿ ನನ್ ಮಗಳಿಂದ ನೀನು?
ಏಯ್, ನಾನೇನ್ ನಿಮ್ಮ ಮಗಳಿಂದ ನಿಂತಿಲ್ಲ, ಹೋಗ್ಬೇಕಾರ ಆಕಿನ ದೂರ ರೋಡಾಗ ಸಿಕ್ಕಿದ್ಲು. ಹಾ, ನೋಡ್ದೆ ಅಷ್ಟೇ, ಹಿಂಗೆ ಹೋಗ್ತಾ ಇದ್ದೆ, ಅವಳು ಅಡ್ಡ ಆದ್ಲು, ನಾನು ಅಡ್ಡ ಆದೆ. ಹಾ, ನಾನ್ಯಾಕೆ ನಿನ್ ಮಗಳು ನೋಡ್ಲಿ? ಹ್ಞೂ, ನಂಗೇನ್ ಮಾಡಕ್ ಕೆಲ್ಸ ಇಲ್ಲೇನ? ಗಂಡಂಬಿಟ್ಟು ಬಂದಿರೋಳು, ಅವಳನ್ಯಾಕೆ ನಾನು ನೋಡ್ಲಿ?
ಅಲ್ಲ, ಗಂಡನ್ ಬಿಟ್ಟು ಬಂದಿರೋಳು ಅಂದ್ಬಿಟ್ಟು ಏ ತರ ಹೇಳ್ತಾನೆ ಬೇವರ್ಸಿ ಇವನು. ಆ ಇವನು ನಂಬ ನಾನ್ ಜೀವನ ಮಾಡಿ ಇವನ್ ಜೊತೆಗಿರ್ತೀನಿ ಅಂತ ಅನ್ಕೊಂಡಿದ್ದು. ನನ್ಗಂತೂ ಮೈಯೆಲ್ಲ ಹತ್ತುರಿಯುತ್ತೆ. ನನ್ ಮಗನ್ ನೋಡಿದ್ರೆ ನೆನ್ಸ್ಕೊಂಡ್ರೆ ಒಳಗಿಂದ ಉರಿತೈತೆ. ಹೌದು ಕಲ, ನನ್ನ ಮಗಳು ಗಂಡನ್ ಬಿಟ್ಟೆ ಬಂದಿರ್ಬೋದು, ಆದ್ರ ನಾನ್ ನೋಡ್ಕೊಂತವ್ನಿ ನನ್ ಮಗಳನ್ನ. ಹ್ಞೂ, ನಾನ್ ಇಟ್ಟಿಕ್ತಿರೋದು, ನೀ ಏನ್ ಇಟ್ಟಿಕ್ತಿಲ್ಲ ಅಲ್ಲ. ಎದಕ್ ಬರ್ತಿ? ಹಾ, ಎದಕ್ ನೋಡ್ತಿ ನನ್ ಮಗಳನ್ನ? ಊರ್ ಮಂದಿ ಎಲ್ಲ ಹೇಳ್ತಿರ್ತಾರ, ಹ್ಞೂ ನಿನ್ ಮಗಳಿಂದ ಸುತ್ತಾನೆ ಇವನು, ನಿನ್ ಮಗಳಿಂದ ಸುತ್ತಾನೆ ಅಂತೇಳಿ. ಇನ್ನೊಂದ್ಸರಿ ಪರಿಣಾಮ ನೆಟ್ಕೆಳಕಿಲ್ಲ ಮಗನ. ನನ್ ಮಗಳಿಂದ ಹೋಗೋದು ಬರೋದು ಮಾಡಿ ಅಂದ್ರ ಗ್ರಾಚಾರ ಗ್ರಾಚಾರ ಬಿಡ್ತೀನಿ ನಿನ್ಗ.
ಎದಕ್ಕ ಗುಂಡಿ, ಎದಕ್ ಜಗಳ ಮಾಡ್ತಿದ್ದಿ? ಎದಕ್ಕ ನೀನ್ ಯಾಕ ಇನ್ನ ಹೊಲ್ದತ್ರ ಬರ್ನೇ ಇಲ್ಲ? ಕೂಲಿ ಹೆಂಗಸ್ರೆಲ್ಲ ಕಾಯ್ಕೊಂಡ್ ಕುಂತಾರ. ಏ ಏ ಮಗ, ಎದಕ್ಕ ಏನಾಯ್ತು? ಹಾ, ಗೌಡನ್ ಮಗ ಜೊತೆಗ ನೀವೆಲ್ಲ ಎದಕ್ ಜಗಳ ಮಾಡ್ತಿದ್ರಿ?
ನೋಡಯ್ಯ, ಇವಂದ್ ಯಾಕೋ ಜಾಸ್ತಿ ಆಗ್ಬಿಟ್ಟದ. ನನ್ನ ಮಗಳು ಎಲ್ಲಾರು ಹೋಗಂಗಿಲ್ಲ ಬಿಡೋಂಗಿಲ್ಲ, ಬಾಳ ರೇಗ್ಸುದು, ನನ್ ಮಗಳ ಜೊತೆಗಿರೋದು, ಅಂತವಿಂತ ಮಾತಾಡೋದು ಅಂತವೆಲ್ಲ ಮಾಡ್ತಾನೆ ಇವನು. ಇವನ್ ಯಾಕೋ ಬಾಳ ಅತಿ ತೀಕ ಹತ್ತುಕೋಗ್ಬಿಟ್ಟೈತೆ, ಅತಿರೇಕಕ್ಕೋಗ್ಬಿಟ್ಟೈತೆ ಕಣ. ಹಾ, ನನ್ ಮಗಳನ್ನ ಬಿಟ್ಕೊಂಡು ನಿಂತಿದ್ದೇವೇನ ಇವನ್ಗೆ ಕೇಳು ಒಂಚೂರು. ನನ್ ಮಗಳನ್ನ ರೇಗ್ಸೋದು ಮಾತಾಡ್ಸೋದು ಎಲ್ಲ ಮಾಡ್ತಾನೆ, ಊರ್ ಮಂದಿ ಎಲ್ಲ ಆಡ್ಕೊಂಡ್ ನಗಿತಿರ್ತಾರ ಕಣ.
ಈ ಧಾರವಾಡಮ್ಮ, ತಿಳ್ಕೊಂಬಿಡು ತಿಳ್ಕೊಂಬಿಡು, ಇನ್ ಹೆಂಗಯ್ಯಪ್ಪಂತವು ಇಟ್ಕೊಂಬೇಡ, ತಿಳ್ಕೊಂಬಿಡು ಮಗನ. ಕಾಲಂ ಪಟ್ಟಿ ಕಾಲರ್ ಪಟ್ಟಿ ಹಿಡ್ಕೊಂಡು ಮ್ಯಾಕ್ ಎತ್ತಿ ಕೆಳಕ್ ಒಗದು ಬಿಡ್ತೀನಿ ನೋಡಕ್ಕ. ತಪ್ಪಕ್ಯೂನಿ ಅಹಂಕಾರದಾಗಿವ್ನಿ ಅಂತ ಆಡ್ಗಿಡಿ ಅಂದ್ರ ಓ ಈ ನಿಂಗಪ್ಪ ಹೆಂಗ ಅಂತ ನಿನ್ಗಿನ್ನ ಗೊತ್ತಿಲ್ಲ, ತಿಳ್ಕೊಂಬಿಡು ಮಗನ ನಿನ್ಗ.
ಅಪ್ಪಯ್ಯ ಅಪ್ಪಯ್ಯ, ಬಿಟ್ಬಿಡಪ್ಪಯ್ಯ ಬಿಟ್ಬಿಡಪ್ಪಯ್ಯ, ಆಗಿದ್ದಾಯ್ತು. ಅಯ್ಯೋ, ಅವನು ರೋಡಲ್ಲಿ ನಾನು ರೋಡಲ್ಲಿ ಹೋಗ್ತಿದ್ದೆ, ಮಧ್ಯಕ್ಕೆ ಸಿಗಾಕೊಂಡೆ ಅಷ್ಟೇ ಕಪ್ಪಯ್ಯ. ಅವನನ್ ಬೇಕು ಬೇಕಂತ ನಾನು ರೇಗ್ಸಕ್ ಬಂದಿಲ್ಲ. ಬುಡಪ್ಪಯ್ಯ ಬುಡಪ್ಪಯ್ಯ ಬುಡಪ್ಪಯ್ಯ, ಸುಮ್ನೆ ಯಾಕ ಗೌಡನ್ ತಕ ಹೋಗಿ ನೀನು ಮಾತಾಡೋದು ಬಿಡೋದು, ಇವನು ಗೌಡನ್ ತಕ ಹೋಗಿ ಹೇಳೋದು, ಜಗಳ ಬರ್ತವೆ. ಬುಡಪ್ಪಯ್ಯ ಬುಡಪ್ಪಯ್ಯ, ನೀನು ಅವನ್ ತಕ ಹೋಗಿ ಕ್ಷಮೆ ಕೇಳೋದು ನಂಗೆ ಇಷ್ಟ ಇಲ್ಲ ಬುಡಪ್ಪಯ್ಯ.
ಬಡ್ಡಿ ಮಗನ, ನನ್ ಮಗಳು ನನ್ ಮಕ್ಳು ಹೇಳ್ತಾವಳೆ ಅಂತ ಬಿಟ್ಟಿನಿ. ಇನ್ನೊಂದ್ಕಿತ ಏನಾರು ನನ್ ಮಗಳೋಗ ರೋಡಾಗ ಕಾಣಿಸ್ಕೊಳ್ಳೋದು ಮಾಡೋದು ಮಾತಾಡೋದು ಬಿಡೋದು ಬುಟ್ಟಿ ಕಂಡಿ ಅಂದ್ರ ಮಗನ ತಿ- ಸಿಗುತ್ತು ತೋರಣ ಕಟ್ಬಿಡ್ತೀನಿ. ಹಾ, ನಿಮ್ ಮನೆ ಬಾಗ್ಲಾಕಿ ತೋರಣ ನೆತ್ತಕುದು ನಿನ್ನ ಕತ್ತರಿಸಾಕ್ಬಿಡ್ತೀನಿ ಮಗನ. ಇನ್ನೊಂದ್ಕಿತ ನನ್ ಮಗಳು ಸಿಂತಕ್ ಬರೋಕ್ ಕೂಡ್ದು. ರೋಡಲ್ಲಿ ಕಂಡ್ರುವೆ ನನ್ ಮಗಳು ಕಂಡ್ರೆ ಓಡೋಬೇಕು ತಿಳ್ಕೊಂಬಿಡು. ಓ, ನನ್ ಮಗಳು ನಾ ಅಡ್ಬಿಟ್ಟಿ ಹಂಗ್ ಬಿಟ್ಟಿಲ್ಲ ನಾನು. ಹಾ, ಬೇಸ್ ನೋಡ್ಕೊಕತ್ತಾನಿ. ನನ್ ಮಗಳಿಗೇನಾರು ಒಂದು ಚೂರು ತಿರ್ಗಿದು ಮಾಡೋದು ನನ್ ಮಗಳು ನೋಡೋದು ಮಾಡೋದು ಮಟ್ಟಿ ಅಂದ್ರ ಮಗನ ನಿನ್ನ ಸಿಗದು ಸಿಗದು ತೋರಣ ಕಟ್ಬಿಡ್ತೀನಿ. ಬರಕಿಲ್ಲ ಬರಕಿಲ್ಲ, ನಾನು ಬರಕಿಲ್ಲ ಇನ್ನೊಂದ್ಕಿತ. ನಾನು ಪಡಗ್ ನಾನು ನಿನ್ನ ಮಗಳು ಕಂಡ ತಕ್ಷಣ ದೂರ ಓಡ್ಬಿಡ್ತೀನಿ. ಬಿಟ್ಬಿಟ್ರಿ ಬಿಟ್ಬಿಟ್ರಿ ಬಿಟ್ಬಿಟ್ರಿ, ಇನ್ನೊಂದ್ಕಿತ ಬರಕಿಲ್ಲ, ಬಿಟ್ಬಿಟ್ರಿ ಬಿಟ್ಬಿಟ್ರಿ.
ಇನ್ನೊಂದ್ ಕಿತ ನಮ್ ಕಣ್ಣೆದ್ರುಗ ನಮ್ಮ ಮಗಳು ರೇಗ್ಸೋದು ಮಾಡೋದು ಮಟ್ಟದು ಕಾಣಬೇಕು ಮಗನ ನಿನ್ನ. ತೋರಣ ತೋರಣ ಸಿಗುತ್ತೆ, ತೋರಣ ಕಟ್ಟೋದು ಮಗನ ನಿನ್ನ ಕಡೆ ಫಸ್ಟ್. ಏಯ್, ಮನ್ಯಾಗ ಇಟ್ಕೊಂಡಿವಿ ಅಂದ್ಮೇಲೆ ತೆಪ್ಪಗ್ ಹೋಗ್ಬೇಕು, ತೆಪ್ಪಗ್ ಬರ್ಬೇಕು. ಇಂಥವ್ರ ಕಂಡ್ರುವೆ ಯಾರ ಅಕ್ಕಪಕ್ಕದವ್ರನ್ನ ಕೂಗ್ಬೇಕು. ಹಾ, ನಿಂತಿರ್ತಾಳ ಅವನ ಮುಂದೆ. ನೀ ಏನೋ ಮಾತಾಡ್ತಿದ್ದಲ್ಲ, ಏನಮ್ಮಿ ಮಾತಾಡ್ತಿದ್ದ, ಏನ್ ಮಾತಾಡ್ತಿದ್ದ ನಿನ್ ಜೊತೆ ಕೈ ಹೇಳಿಯ, ಇಲ್ಲಾಂದ್ರ ನಾಲ್ಗೆ ಕುಯ್ದು ನಾಯಿನರಿಗೆ ಹಾಕ್ಬಿಡ್ನ. ಅವಯ್ಯ ಅವಯ್ಯ, ಏನಿಲ್ಲ ಕಣವಯ್ಯ, ಏನು ಅಂತಿದ್ದಿಲ್ಲ, ಏನು ಅಂತಿದ್ದಿಲ್ಲ, ಏನು ಅಂತಿದ್ದಿಲ್ಲ.
ನೋಡ್ ಮಗ, ಇಂಥವ್ರ ಸಹವಾಸ ಭಾಳ ಮಾಡಕ್ ಹೋಗ್ಬಾರ್ದು. ದೊಡ್ಡವ್ರ ಸಹವಾಸ ನಮ್ಗ ಒಳ್ಳೇದಲ್ಲ, ತಿಳ್ಕೊಂಬಿಡು. ಹ್ಞೂ, ಈಗ ಗಂಡ ಬಿಟ್ಟು ಬಂದು ಏನ್ಬಿಟ್ಟು ಊರ್ ಮಂದಿ ಎಲ್ಲ ಆಡ್ಕೊಂಡ್ ನಗಿತಾವ್ರ. ಅವ್ರಗ ಕೈಯಾಕ ಬಾಯಾಕ ತುತ್ತ ಆಗ್ಬಾರ್ದು ನೀವು, ತಿಳ್ಕೊಂಬಿಡು ಸರಿಯೇನಾ? ಚೆಂಡಾಡ್ದಂಗ ಆಡ್ಬಿಡ್ತಾರ ಕೈಯಾಗ ಸಿಕ್ಕಿ ಅಂದ್ರ, ಬಾಯಾಗ ಸಿಕ್ಕಿ ಅಂದ್ರ ಅಗ್ಗದ್ ನುಂಗ್ಬಿಡ್ತಾರ. ತಿಳ್ಕ ಮಗಳ, ಬೇಕಾಗಿಲ್ಲ ನಮ್ಗೆ ಇವ್ರ ಸಹವಾಸಗಳು. ನೆಟ್ಟವಾಗಿ ಇದ್ದ ಜೀವನ ಮಾಡ್ಕೊಂಡು ಇರ್ಸ್ಕಂತೀನಿ, ಇಲ್ಲ ಅಂದ್ರೆ ನಿನ್ ಗಂಡ ಮನೆಯಾಕ ಮೊದ್ಲೇ ವನವಾಸ ಪಡು ಅಂತೇಳಿ ಕಳ್ಸ್ಬಿಡ್ತೀನಿ. ತೆಪ್ಪಗ ಇರ್ಬೇಕು ಅವ್ರು. ಡಿವೋರ್ಸ್ ಕೊಟ್ಟು ನಾವು ಬೇರೆ ಕಡೆ ಮಾಡೋವರೆಗೂ ತೆಪ್ಪಗ ಇರ್ಬೇಕು, ತೆಪ್ಪಗ ಗಪ್ ಚಪ್ ಅಷ್ಟೇ.
ಹ್ಞೂ ಸರಿ ಕಣಪ್ಪ, ಆಯ್ತು. ನಾನು ಯಾವತ್ತೂ ನಿನ್ಗ ಮಸಿ ಬಳಿಯುವಂತ ಕೆಲಸ ಮಾಡಕ್ಕಿಲ್ಲ ಕಣಪ್ಪ, ನಾನು ಎಲ್ಲೂ ಹೋಗಕ್ಕಿಲ್ಲ. ಸರಿ ಕಣಪ್ಪ, ಆಯ್ತು ಆಯ್ತು.
ಇವತ್ತು ಅಪ್ಪಯ್ಯ ಬರಲಿ, ಎಲ್ಲ ವಿಚಾರನ ಹೇಳ್ತೀನಿ. ಹ್ಞೂ, ಚಿಕ್ಕವ ಹಿಂಗೆ ಮಾಡ್ತಾಳ ಬಿಡ್ತಾಳ ಅಂತ ಹೇಳ್ತೀನಿ. ನಮ್ಮ ಅಪ್ಪ ಒಬ್ಬ ಕುಡ್ದಾಗ ಬಂದು ಬಂದು ಬೆತ್ಕೊಂತಾನೆ. ಬೆಳಗ್ಗೆ ಎದ್ದು ಹೇಳಿದ್ರೆ ಹ್ಞೂ ನಿಮ್ಮ ಚಿಕ್ಕವ ಅಂತ ಹೇಳಲ್ಲ ಅಂತ ನನಗೆ ಎಲ್ಲೂ ನೆಮ್ಮದಿ ಇಲ್ದಂಗೆ ಆಗ್ಬಿಟ್ಟೈತೆ. ನಮ್ಮ ಚಿಕ್ಕವ ನೋಡಿದ್ರೆ ದಿನ ಹೊಟ್ಟೆ ಉರ್ಸ್ಕೊಂತಾಳೆ ನನ್ನ.
ಒಂದು ಪೆಗ್ಗಿನ ಕತೆ ಇದು, ಅದರ ಒಳಗಿನ ವ್ಯಥವಿದು. A A A A A A ಏಯ್ ಏಯ್ ದೇವಿ ದೇವಿ ಮಗಳೇ ದೇವಿ.
ಅಪ್ಪಯ್ಯ ಅಪ್ಪಯ್ಯ, ಇವತ್ತು ಕುಡ್ದು ಬಂದಿ ಅಪ್ಪಯ್ಯ. ನನ್ನ ಕಷ್ಟ ಯಾರ ಹತ್ರ ಹೇಳ್ಕೊಳ್ಳಿ? ಅವ್ವ ನೋಡಿದ್ರೆ ಸಂಜೆ ಕೆಲಸದಿಂದ ಬರ್ತಾಳೆ, ನೀನು ನೋಡಿದ್ರೆ ಹಿಂಗೆ ಬೆಳಗಾನ ಕುಡ್ಕೊಂಬತ್ತಿ. ಅವ್ವ ಏಟ್ ಏಟ್ ಅಂತ ದುಡ್ದಾಕ್ತಾಳೆ ನಮಗೆ. ಅಪ್ಪಯ್ಯ ಹಿಂಗೆ ಕುಡಿಬೇಡ ಕಣಪ್ಪಯ್ಯ, ಕುಡಿಬೇಡ ನೀನು.
ಯಾಕೆ ಮಗಳೇ, ಏನಾಯ್ತು ಅಂತದ್ದು? ಏನ್ ಮಾಡಿದ್ರು ಮನೆಯಾಗ? ನಿಂದು ದಿನ ಕೇಳಿ ಕೇಳಿ ಸಾಕಾಗೋಗ್ಬಿಟ್ಟೈತೆ ಮಗಳೇ.
ಏನಮ್ಮ ದೇವಿ ದೇವಿ, ತಕಳಮ್ಮ ಕಾಪಿ ತಂದಿರಿ, ತಕ ಕುಡಿಯವ ತಾಯಿ ತಕ.
ಆದ್ರೆ ನೀವು ನಮ್ಮ ಮಗಳಿಗೆ ಕಾಪಿ ತಂದು ಕೊಡ್ತೀರಾ? ನೀವು ನನ್ನ ಮಗಳಿಗೆ ಕಾಪಿ ತಂದು ಕೊಡುವಿರಾ? ಆದರೂ ನನ್ನ ಮಗಳು ನನ್ನ ಹತ್ತಿರ ಸುಳ್ಳು ಹೇಳುವಳು ಯಾಕೆ?
ಏ ನಮ್ಮಪ್ಪನ ಮುಂದೆ ನಾಟಕ ಆಡಕ್ಕೆ ಬರಬೇಡ, ನಮ್ಮಪ್ಪನ ಮುಂದೆ ನಾಟಕ ಆಡಕ್ಕೆ ಬರಬೇಡ. ಹ್ಞೂ ನೀನು ಯಾವ ಕಾಪಿನ ಕೊಡಕ್ಕಿಲ್ಲ, ಏನು ಕೊಡಕ್ಕಿಲ್ಲ ಅಪ್ಪಯ್ಯ. ಇವರೆಲ್ಲ ಸುಳ್ಳು ಹೇಳ್ತಾರೆ ಕಪ್ಪಯ್ಯ. ನೀವು ಕೆಲ್ಸಕ್ಕೆ ಹೋಗೋದೇ ತಡ ಹೆಂಗೆ ಹಿಂಸೆ ಕೊಡ್ತಾರೆ ಗೊತ್ತಪ್ಪಯ್ಯ. ನಿನ್ನ ಮನೆಯಾಗಿದ್ದು ನೋಡಪ್ಪಯ್ಯ, ಇವ್ರ ಬುದ್ಧಿ ಹೆಂಗೆ ಏನು ಅಂತ ಹೇಳಿ ಅಪ್ಪಯ್ಯ ಇವ್ರ ಮಾತು ನಂಬೇಡ ಕಣಪ್ಪಯ್ಯ. ನೋಡ್ದೇನ ಸಿದ್ದಣ್ಣ, ನೋಡ್ದ ನಿಮ್ಮ ಅತ್ತಿಗೆ ಮೇಲೆ ಎಂತ ಅಪರಾಧ ಹೊರಿಸ್ತಾಳೆ ನಿನ್ನ ಮಗಳು. ಯವ್ವ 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 ಅಷ್ಟು ಚೆನ್ನಾಗಿ ನೋಡ್ಕೊಂಡು ಕಾಪಿ ಟೀ ಎಲ್ಲ ತಂದ್ಕೊಟ್ಟು, ಹಾಂ ನನ್ನ ಮಗಳು ಕೇಳಿದ್ರೆ ನಾನು ಕತ್ತರಿಸ್ತೀನಿ, ಹ್ಞೂ ನೀನೇ ಕಾಯ್ಸ್ಕೊಂಡು ಕುಡಿಯೋ ಗಮಿ ಅಂತೇಳಿ ನಿನ್ನ ಮಗಳಿಗೆ ಮಾಡಿಕೊಟ್ರೆ ನೋಡ್ದ ಹೆಂಗಂತಾಳೆ. ಯವ್ವ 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 ನಿನ್ನ ಮಗಳ ಕೈಲಿ ಇವೆಲ್ಲ ಅನ್ಸ್ಕೋಬೇಕಾಗುತ್ತೆ ಕಪ್ಪ, ನಾನು ಅನ್ಸ್ಕೋಬೇಕು.
ಏನ ಮಗಳೇ ನಿಂದು? ನಿಮ್ಮ ನಿಮ್ಮ ದೊಡಮ್ಮ ಅಷ್ಟು ಚಲೋ ಹೊತ್ನಾಗ ನೋಡ್ಕೊಂತಾಳೆ, ಹಾಂ ನಿಮ್ಮವ್ವ ಕಲ್ಲವನಾಗ ನೋಡ್ಕೊಳಕಿಲ್ಲ, ಮೂರೊತ್ತುವ ಕೂಲಿ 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 ಅಂತ ಹೋಗ್ತಾಳ. ಹಾಂ ನಿಮ್ಮ ದೊಡವ ಅಷ್ಟು ಚೆನ್ನಾಗಿ ನೋಡ್ಕೊಂಡ್ರೆ ನಿಮ್ಮ ದೊಡವನ ಬಗ್ಗೆನ ಕೆಟ್ಟಂಗೆ ಮಾತಾಡ್ತೀಯಾ ಮಾತಾಡ್ತೀಯನೇ? ಏಯ್ ನಿನಗೆ ಬಡ್ದೀನಿ ಅಂದ್ರೆ ನೋಡಿ ಇವಾಗ ತಲೆ ಸುತ್ತಿ ಬಿದ್ದು ಬಿಡ್ಬೇಕು.
ಅಪ್ಪಯ್ಯ ಅಪ್ಪಯ್ಯ ನಾನು ದಿಟ ಹೇಳ್ತಾನೆ ಕಣಪ್ಪಯ್ಯ, ನನ್ನುವೆ ಪಾಪನು ಚೆನ್ನಾಗಿ ನೋಡ್ಕೊಳ್ಳಲ್ಲ ಕಣಪ್ಪಯ್ಯ, ಪಾಪನ ಚೆನ್ನಾಗಿ ನೋಡ್ಕೊಳತ್ತೆ ಎಲ್ಲಿ ಬಾಯ್ಬಿಟ್ಬಿಡ್ತಾನೆ ಅವ್ನ ಮಾತು ಎಲ್ಲಿ ನಂಬಿಡ್ತೀರೋ ಅಂದ್ಬಿಟ್ಟು ನನ್ನನ್ನು ಮಾತ್ರ ಒಂಚೂರು ನನಗೆ ನೋಡ್ಕೊಳ್ಳಲ್ಲ ಕಣಪ್ಪಯ್ಯ. ನಾನು ದಿಟ ಹೇಳ್ತಾವನಿ, ದಿನ ಹೊಡೆಯುತ್ತೆ ಬಡೆಯುತ್ತೆ. ಹ್ಞೂ ಅಕ್ಕನೂ ಹೊಡಿತಾಳೆ ಗೊತ್ತಾ, ತನು ಅಕ್ಕನು ಹೆಂಗೆ ಹೊಡಿತಾಳೆ ಗೊತ್ತಾ, ಕಪ್ ಕಪ್ಪಲ್ಕೆ ಹೊಡಿತಾಳೆ ಕಣಪ್ಪಯ್ಯ. ನಾನು ದಿಟ ಹೇಳ್ತಾನೆ ಕಣಪ್ಪಯ್ಯ, ಶಾಲೆಗ ನಾನೇ ಫಸ್ಟ್ ಕ್ಲಾಸ್ ಬಂದ್ರೆ ಎಲ್ಲನೂ ರೇಗಿ ಬೈತಾರೆ ಕಣಪ್ಪಯ್ಯ. ಯವ್ವ ಯವ್ವ ನಂಗೂ ಒಂಚೂರು ಕಾಪಿ ಕಾಯಿಸ್ಕೊಡೆ, ಯವ್ವ ನಂಗೂ ಒಂಚೂರು ಕಾಪಿ ಕಾಯಿಸ್ಕೊಡೆ. ಅಲ್ಲ ತನು ಮನೆಯಾಗ ಹೋಗ್ತಾನ ಏನು ಅಂತ ಯಾವಾಗ ಕಲಿಯೋದು? ಹಾಂ ಹೋಗಿ ಮಾಡ್ಕೊಂಡು ಕುಡಿಯೋಗು. ಓ ನನ್ಗೆ ನನ್ನ ವಾರ್ಗಿತಿ ಮಗಳನ್ನ ನೋಡ್ಕೊಳ್ಳೋದೇ ಹೆಚ್ಚು. ಹ್ಞೂ ನನಗೆ ನೀನು ನನ್ನ ಮಗಳಲ್ಲ, ಅವಳೆ ನನ್ನ ಮಗಳಿದ್ದಂಗೆ. ಹಾಂ ನೀನು ಎಲ್ಲ ಬುದ್ಧಿನ ಕಲ್ತ್ಕೊಂಡು ನೀನು ಮುದ್ದು ಮಾಡಿದ್ರೆ ತಿಕ್ಕ ಆಟಕ್ಕೆ ಹೋಗುತ್ತೆ. ಪಾಪ ಹೆಣ್ಮಗ ಅವರಪ್ಪನೂ ಕುಡಿದು ಬರ್ತಾನ, ಆ ಅಯ್ಯಮ್ಮ ನೋಡಿದ್ರೆ ಕುಡಿಯೋಕೆ ಹೋಗ್ತಾಳೆ. ಹ್ಞೂ ನಮ್ಮ ಮನೆ ಬದುಕು ನಡೀತಿರೋದೇ ಆಯಮ್ಮನಿಂದ, ಅದಕ್ಕೆ ನಾನು ಅವಳನ್ನ ನೋಡ್ಕೊಬೇಕು ಹೋಗ ಅಂತ ಹೇಳಿದ್ದೆ. ಕಾಪಿ ಕಾಯಿಸ್ಕೊಂಡು ಕುಡಿಯೋಕೆ ನೀನೆ. ಓ ಬಂದ್ಬಿಡ್ತಾಳೆ ಯಮ್ಮ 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 ಅನ್ಕೊಂಡು. ನಿಂಗೆ ನಿನ್ನ ಮಗಳಿಗಿಂತ ಅವರೇ ಹೆಚ್ಚಾಗ್ಬಿಟ್ರಲ್ಲ. ಕಾಪಿ ಕಾಯಿಸ್ಕೊಡಮಂದ್ರೆ ಕಾಯಿಸ್ಕೊಂಡು ಕುಡಿ ಅಂತಿ, ಊಟ ಇಟ್ಕೊಡಮಂದ್ರೆ ನೀನೇ ಮಾಡ್ಕೊಂಡು ತಿನ್ನಂತಿ, ಎಲ್ಲ ನನಗೆ ಹೇಳ್ತಿ. ಅವಳಿಗೆ ಮಾತ್ರ ಒಂದು ಕೆಲಸನೂ ಹೇಳಲ್ಲ. ಹ್ಞೂ ಅವಳು ಮಾತ್ರ ಈ ಮನೆ ಮಹಾರಾಣಿ ಹಂಗಿರ್ಬೇಕು, ನಾವು ಕೆಲಸದವ್ರು ಹಂಗಿರ್ಬೇಕಲ್ಲ. ಸರಿ ಬಿಡಮ್ಮ ಆಯ್ತು. ಅಪ್ಪಯ್ಯ ಅಪ್ಪಯ್ಯ ಇವ್ರ ಮಾತೆಲ್ಲ ನಂಬೇಡ ಕಣಪ್ಪ, ಇವರೆಲ್ಲ ಸುಳ್ಳು ಹೇಳ್ತವ್ರೆ ಕಣಪ್ಪಯ್ಯ. ಅಪ್ಪ ನಿನ್ ಮುಂದೆ ಆಕ್ಟ್ ಮಾಡ್ತವ್ರೆ ಕಪ್ಪ, ನೀ ಕರುಣೆ ಹುಟ್ಲಿ ಅನ್ಬಿಟ್ಟು ಅಪ್ಪಯ್ಯ ಇವ್ರು ಸುಳ್ಳು ಹೇಳ್ತವ್ರೆ ಕಣಪ್ಪ. ಅಪ್ಪಯ್ಯ ನಿನ್ ಮಗಳ ಮ್ಯಾಗ ನಂಬಿಕೆ ಇಡು ಅಪ್ಪಯ್ಯ, ಇಡು ಅಪ್ಪಯ್ಯ, ಇವರೆಲ್ಲ ಸುಳ್ಳು ಹೇಳ್ತವ್ರೆ ಕಣಪ್ಪಯ್ಯ.
ಕುಡ್ದಿದ್ದೆಲ್ಲ ಇಳ್ದೋಯ್ತು ನಿಮ್ಮ ಮನ್ಯಾಗ ಬಂದು ಬಂದಾಗೆಲ್ಲ ಇದ್ದೇ ಕೋಳಿ ಏಳ್ದು ಥ ತರೀಕೆ ಥ ಏಳು ಯಾಕಾರು ಮಗಳಾಗ ಎತ್ಬಿಟ್ಟು ನಾನು. ನಮ್ಮ ಅತ್ತಿಗೆ ನೋಡಿದ್ರೆ ಅಷ್ಟು ಚೆನ್ನಾಗಿ ನೋಡ್ಕೊಂತಾಳೆ, ಆ ನಮ್ಮ ಅಣ್ಣನ ಮಕ್ಳು ನೋಡಿದ್ರೆ ಮಾತೇ ಬರಲ್ಲ ಪಾಪ ಅಳ್ತದೆ. ನೀನು ನೋಡಿದ್ರೆ ಬಂದು ಬಂದ ತಕ್ಷಣ ಸುಳ್ಳು ಹೇಳೋದು, ನಮಗೆ ಸುಳ್ಳು ಹೇಳೋದ್ರಲ್ಲೇ ಕಲ್ತ್ಬಿಟ್ಟಿಯಾ ನಿನ್ ಬುದ್ಧಿ.
ಅಪ್ಪಯ್ಯ ಅಪ್ಪಯ್ಯ ಇವ್ರ ಮಾತುಗಳು ನಂಬೇಡ ಕಣಪ್ಪಯ್ಯ, ನಂಬೇಡ ಕಣಪ್ಪಯ್ಯ. ಅಪ್ಪಯ್ಯ ಅಪ್ಪಯ್ಯ. <laughs> ಅರ್ಥ ಆಯ್ತಾನೆ, ಅರ್ಥ ಆಯ್ತಾನೆ. ಹಾಂ ನನ್ನ ನಾಟಕಕ್ಕೆಲ್ಲರೂ ಬಲೆ ಬೀಳಲೇಬೇಕು. ನನ್ನ ಮಗಳನ್ನ ರಾಣಿ ಥರ ಸಾಕ್ತೀನಿ, ನಿನ್ನ ನಿನ್ನ ಈ ಮನೆಗೆ ಗುಲಾಮಿ ಗುಲಾಮಿ ಥರ ಸಾಕ್ತೀನಿ. ಗುಲಾಮ ಅಲ್ಲ ನೀನು, ಗುಲಾಮಿ ಗುಲಾಮಿ. ನೀವು ಯಾವತ್ತೂ ಉದ್ಧಾರ ಆಗಲ್ಲ. ಒಂದು ಹೆಣ್ಮಕ್ಳನ್ನ ಒಟ್ಟೋರ್ಸ್ಕೊಂಡು ನಿನ್ನ ಮಗಳನ್ನ ಸೂಪರ್ ಕೆ ಮೇಲೆ ಕೂರ್ಸೋಕೋದ್ರೆ ನಿನ್ನ ಮಗಳದ್ದು ಅಲ್ಸ್ಕೊಳ್ಳೋದು. ಹ್ಞೂ ಭಗವಂತ ಮೇಲಿರೋನೊಬ್ಬ ನೋಡ್ತಿರ್ತಾನೆ, ಒಳ್ಳೆಯವ್ರಿಗೆ ಒಳ್ಳೇದು ಬಯಸೇ ಬಯಸ್ತಾನೆ. ನಿಮ್ಮ ಥರ ಯಾವತ್ತೂ ನಮ್ಮಪ್ಪ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿಲ್ಲ. ನಮ್ಮಪ್ಪ ನಮ್ಮಮ್ಮನ ಯಾಮಾರಿಸ್ಬೋದಾದ್ರೆ ಮೇಲಿರೋ ದೇವರು ಯಾವತ್ತೂ ಯಾಮಾರಲ್ಲ, ನಿಮ್ಮ ಕರ್ಮನ ತೋರಿಸೇ ತೋರಿಸ್ತಾನೆ. ತಕೋ ಮಗಳೇ ತಕೋ ಕಾಪಿ, ನಾನು ಹೇಳ್ಕೊಟ್ಟಂಗೆ ಆ್ಯಕ್ಟ್ ಮಾಡಿ. ಅಯ್ಯೋ ನನ್ನ ಮುದ್ದು ಮಗಳು, ಹ್ಞೂ ನನ್ನ ಮಗಳಂದ್ರೆ ಇಷ್ಟ ಇರಬೇಕು ತಾನೆ. ತಗೋ ತಗೋ ಕಾಪಿ ಕುಡಿವಂತೆ ತಗೋ, ಚೆನ್ನಾಗಿ ಕುಡಿ ಮಗಳೇ. ಹ್ಞೂ ನೀನು ಕುಡ್ದು ಗೊಟ್ಟು ಮುಟ್ಟಾಗಬೇಕು, ನೀನು ನೋಡಿ ಎಲ್ಲರೂ ಒಟ್ಟರ್ ಕಳ್ಸಾಯ್ಬೇಕು. ನೋಡು ಜಯಮ್ಮನ ಮಗಳು ಜಯಮ್ಮನ ಮಗಳು ಹೆಂಗೆ ಅವಳೆ ಅಂತೇಳಿ ಒಟ್ಟರ್ ಕಳ್ಸಾಯ್ಬೇಕು. ತಗೋ ಮಗಳೇ ತಗೋ. ನೋಡಿದ್ರಲ್ಲ ವೀಕ್ಷಕರೇ, ನನ್ನಂಥ ಹೆಣ್ಮಕ್ಳು ಕಷ್ಟನ ಯಾರ ಹತ್ರ ಹೇಳ್ಕೊಳ್ಳೋದು, ಯಾರ ಹತ್ರ ಬಿಡೋದು. ಅಪ್ಪ ಅಮ್ಮಂಗೆ ಯಾವ ಥರ ನಂಬಿಕೆ ದ್ರೋಹ ಮಾಡ್ತಿದ್ರು ನೋಡಿ.
ಯಾವ ಥರ ನಮ್ಗೆ ದ್ರೋಹ ಮಾಡಿ ನಮಗೆ ಮೋಸ ಮಾಡ್ತಿದ್ರು ಅಂತೇಳಿ. ನಮ್ಮ ಮನೆಯಾಗಾದ್ರೂ ಅಷ್ಟೇ, ನಮ್ಮಮ್ಮ ಪಾಪ ನಮ್ಮನ್ನ ಊರಾಗ ಬಿಟ್ಟು ಹೋದ್ರೆ ನಮ್ಮ ಅಜ್ಜಿ ನಮ್ಮನ್ನ ಬೆಳೀತಾ ಬೆಳೀತಾ ಏನು ನೋಡ್ಕೊಂಡಿಲ್ಲ, ಯಾರು ನೋಡ್ಕೊಂಡಿಲ್ಲ. ನಮ್ಮ ಅಜ್ಜಿ ನಮ್ಮ ದೊಡ್ಡಮ್ಮನ ಮಗಳು ಒಂಥರ ನಮ್ಮನ್ನೊಂಥರ ನೋಡ್ಕೊಳ್ಳೋರು. ಇದೇ ಪರಿಸ್ಥಿತಿ ಇರೋದು. ಅವ್ರ ಕೈಲಿ ಒಂದು ಕೆಲಸ ಮಾಡಿಸ್ತಿದ್ದಿಲ್ಲ. ನಮ್ಮ ಕೈಯಾಗ ಹಸುಗಳಿಗೆ ಆಕಳುಗಳಿಗೆ ನಮ್ಮ ಹತ್ರ ಆ, ಒಂದೆರಡು ಜರ್ಸಿ ಆಕಳ ಎರಡು ಎಮ್ಮೆ ಇತ್ತು. ಅದಕ್ಕೆ ಹುಲ್ಲನ್ನ ನಮ್ಮ ಕೈಲೇ ಒರ್ಸೋರು ಆಡು ಮರಿಗೆಲ್ಲ. ಅದೆಲ್ಲ ನೆನ್ಸ್ಕೊಂಡ್ರೆ ಇವಾಗಲೂ ಇದೇ ಥರ ಅನ್ಸುತ್ತೆ. ನಮ್ಮಪ್ಪ ನಮ್ಮಮ್ಮ ನಂಬಿ ಬಿಟ್ಟು ಹೋಗ್ತಿದ್ರು. ಅಯ್ಯೋ ನಮ್ಮಮ್ಮ ಹಂಗೆ ಮಾಡಲ್ಲ ಅಂತೇಳಿ ನಮ್ಮನ್ನೆಲ್ಲ ಒರ್ಸೋದು ನೋಡಿ ಕೊನೆಗೊಂದಿನ ಅರ್ಥ ಆಗಿ ಅರ್ಥ ಆಗುತ್ತೆ. ಅವಾಗ ನಮ್ಮಪ್ಪ ನಮ್ಮಮ್ಮ ನಾವು ಬೇರೆ ಇರೋಣ ಅಂದ್ಬಿಟ್ಟು ಬೇರೆ ಮಾಡಿದ್ರು. ಅಲ್ಲಿವರೆಗೂ ನಮ್ಮ ಕೈಲಿ ಎರಡು ಎರಡುವರೆ ಹುಲ್ಲು ಒರ್ಸೋರು ಮಾಡೋರು, ಮೂರು ಮೂರು ಕಿಲೋಮೀಟ್ರ್ ನಡಿಬೇಕಿತ್ತು ಅವಾಗ. ಅವ್ರ ಮಗಳನ್ನ ಮಾತ್ರ ಸುಖವಾಗಿ ಬೆಳೆಸೋರು. ಓಕೆ ವೀಕ್ಷಕರೇ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.